ಅಲ್ಲಿ ಇಲ್ಲಿ ನೀವು ಹಾಲಲ್ಲಿ ಎಲ್ಲಿ ಮಕ್ಕಳು ಹೊರಕ್ಕೆ ಹೇಳಿ ಮಕ್ಕಳನ್ನೆಲ್ಲ ಎಷ್ಟಿದೆ? ಕರೆಕ್ಟಾಗಿ ಹೇಳ್ಬೇಕು. ನೀವು ಕರೆಕ್ಟಾಗಿ ಹೇಳಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಊಟ ತಿಂಡಿ ಎಲ್ಲ ಹೇಗೆ ಮಾಡ್ತಾ ಇದ್ದಾರೆ? ಟೇಸ್ಟ್ ಆಗಿದೆಯಾ? ಸಾಂಬಾರೆಲ್ಲ ಕರೆಕ್ಟಾಗಿ ಗಟ್ಟಿ ಮಾಡ್ತಾರ? ತಿಂಡಿ ಎಲ್ಲ ಚೆನ್ನಾಗಿ ಕೊಡ್ತಾರ? ಇವತ್ತು ಹೇಗೆ ತಿಂಡಿ ತಿಂದ್ರಿ? ಚೆನ್ನಾಗಿ ಮಾಡಿದ್ರ? ವಾರಕ್ಕೊಂದ್ಸಲಿ ನಾನ್ ವೆಜ್ ಕೊಡ್ತಾ ಇದ್ದಾರ? ಸಂಜೆ ಏನ್ ಕೊಡ್ತಾರೆ? ಕಾಫಿ ಜೊತೆ ಸ್ನಾಕ್ಸ್ ಕೊಡ್ತಾರ? ಏ ಮೇಡಮ್, ಬನ್ನಿ ಇಲ್ಲಿ. ಸ್ನಾಕ್ಸು ವ್ಯವಸ್ಥೆಗಳು ಬಿಸಿನೀರೆಲ್ಲ ಸರಿಯಾಗಿ ಬರ್ತಾ ಇದೆಯಾ? ಲಾಸ್ಟ್ ಟೈಮ್ ಒಂದ್ಸತಿ ಭೇಟಿ ಕೊಟ್ಟಾಗ ನೀವು ಯಾರು ಇದ್ರ ನಮ್ಗೆ ಬಂದಾಗ?
ಸರ್, ಕೆಳಗಡೆ ಗೀಸರ್ ಚೆನ್ನಾಗಿಲ್ಲ.
ಬರ್ಕಪ್ಪ, ಬಂದು ನೋಟ್ ಮಾಡಪ್ಪ. ಏನು ಗೀಸರು ನೀರು ಹೀಟ್ ಆಗ್ತಾ ಇಲ್ಲಮ್ಮ?
ಹೀಟ್ ಆಗ್ತಿಲ್ಲ ಸರ್, ಕೆಟ್ಟೋಗಿದೆ ಗೀಸರ್.
ಕೆಟ್ಟೋಗಿದೆ. ಬರ್ಕಪ್ಪ, ಸರಿ ಇದೆಯಾ? ಯಾರಿಗೂ ಹೆದರಂಗಿಲ್ಲ. ಏನಾದ್ರು ಇದ್ರೆ ವಿಚಾರ ಹೇಳ್ಬೇಕು. ನಿಮ್ಗೆ ಇದ್ರೆ ಸರಿ ಮಾಡಿಸ್ಕೊಡ್ತೀವಿ. ನೀವು ಇದು ಮುಚ್ಚಿಟ್ರೆ ಏನು ಮಾಡಂಗಿಲ್ಲ. ಆಮೇಲೆ
ಸರ್, ಬಟ್ಟೆ ಒಗೆಯಕ್ಕೆ ಜಾಗ ಇಲ್ಲ, ಬಟ್ಟೆ ಒಣಗಾಕಕ್ಕೆ ಜಾಗ ಇಲ್ಲ.
ಒಣಗಕ್ಕೆ ಮೇಲ್ಗಡೆ ಶೀಟ್ ರೂಫಿಂಗ್ ಏನು ಮಾಡಿಲ್ಲ ಇಲ್ಲಿ? ವಾರ್ಡನ್ ಎಲ್ಲಿದ್ದಾರೆ? ಇಲ್ವಾ ಬಂದಿದ್ದು ವಾರ್ಡನ್? ಯಾರು ವಾರ್ಡನ್ ಇಲ್ಲಿ? ಫೋನ್ ತಗೋಪ್ಪ ಅವ್ರಿಗೆ. ಗೀಸರ್ ಮೇಡಮ್ ಕೆಟ್ಟೋಗಿದೆ, ನಾನು ನೋಡಿದೆ. ಇಲ್ಲಿ ಗೀಸರ್ ಸರಿ ಮಾಡ್ಬೇಕಲ್ಲ ಮೇಡಮ್. ಹ್ಮ್ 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 ಅದೇ ಗೀಸರ್ ಒಂದು ಇಮಿಡಿಯೇಟ್ ಸರಿ ಮಾಡಿಸಿ. ಬೇರೆ ವ್ಯವಸ್ಥೆಗಳೆಲ್ಲ ಸರಿ ಇದೆಯಾ ಇಲ್ಲಿ? ಬಟ್ ಹಿಂದೆ ಒಂದ್ಸರಿ ಮೇಡಮ್ ಆಗಿತ್ತಲ್ಲ ಇಲ್ಲಿ ಬಟ್ಟೆ ಒಣಗೋದಕ್ಕೆ ಇದು ಅಂತ ಹೇಳಿದ್ರು ಒಂದ್ಸರಿ ಮಕ್ಕಳಿಗೆ. ಹೇಳಿ, ಇದು ಟೇಸ್ಟ್ ಇಲ್ಲ, ಮುಲಾಜೇನಿಲ್ಲ, ಇದ್ರ ಬ್ರಾಂಡ್ ಚೇಂಜ್ ಮಾಡಬೇಕು. ನಾನು ಓಪನ್ ಮಾಡಿ ಚೆಕ್ ಮಾಡಿ ನಾನು ಮನೇಲಿ ಮಾಡಿಸ್ತೀನಿ. ಏ ಓಪನ್ ಮಾಡಿ, ಒಂಚೂರು ಓಪನ್ ಮಾಡಪ್ಪ, ಬರ ಕವರ್ ತಗೊಳ. ಕುಡಿಯಪ್ಪ, ಇದು ಸ್ವಲ್ಪ ರೆಡಿ ಮಾಡಿ. ಸಾಕಂತ ತಗೊಳ್ಳಿ ಮೇಡಮ್, ಇದ್ರ ಬನ್ನಿ ಇಟ್ಕೊಳ್ಳಿ ಕ್ಲೀನ್. ನೋಡೋಣ, ನಾನು ಚೆಕ್ ಮಾಡ್ತೀನಿ ಇದನ್ನ. ಬಟ್ ಪುಳಿಯೋಗರೆ ಇದು ಮಾಡಿದೆ ಈ ತರ ಚೆಕ್ ಮಾಡ್ತೀನಲ್ಲ. ತಗೋಪ್ಪ. ಆಯ್ತು ಮೇಡಮ್, ಅದೇ ಅದೊಂದು ಚೇಂಜ್ ಮಾಡಕ್ಕೆ ಹೇಳಿ ಮೇಡಮ್. ಅದನ್ನ ನಾನು ಹೇಳ್ತೀನಿ, ಮಾತಾಡ್ತೀನಿ ಮೇಡಮ್.
ಸಾಹೇಬ್ರಿಗೆ ಹೇಳ್ತೀನಿ ಸರ್.
ನಾನು ಹೇಳ್ತೀನಿ ಮೇಡಮ್ಮ, ಬರ್ತೀನಿ.